ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
40 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸುತ್ತಿರುವ ಕೊಳ್ಳೇಗಾಲದ ನಳಂದ ಗ್ಯಾಸ್ ಏಜೆನ್ಸಿಯ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ನಳಂದ ಗ್ಯಾಸ್ ಏಜೆನ್ಸಿಯ ನೂತನ ಸ್ವಂತ ಕಟ್ಟಡವನ್ನು ಹಲವು ಗಣ್ಯರಿಂದ ಹಾಗೂ ವಿವಿಧ ಮಠದ ಸ್ವಾಮಿಗಳಿಂದ ಉದ್ಘಾಟಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ನರೇಂದ್ರ, ಕಾಡಾ ಅಧ್ಯಕ್ಷ ಮರಿಸ್ವಾಮಿ, ಜಿಲ್ಲಾ ಹಾಗೂ ತಾಲೂಕು ಗ್ಯಾರಂಟಿ ಅಧ್ಯಕ್ಷರಾದ ಚಂದ್ರು, ರಾಜೇಂದ್ರ, ಮಾನಸ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ದತ್ತೇಶ್, ಮುಖಂಡರಾದ ಲೊಕ್ಕನಹಳ್ಳಿ ವಿಷ್ಣು, ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ, ನಗರಸಭೆ ಅಧ್ಯಕ್ಷೆ ರೇಖಾ, ಡಿವೈಎಸ್ಪಿ ಮಹಾನಂದ್, ಇನ್ನೂ ಹಲವಾರು ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಂಜನಗೂಡಿನ ರವಿಶಂಕರ್ ಅವರು ಕೂಡ ನೆನಪಿನ ಕಾಣಿಕೆ ಸ್ವೀಕರಿಸ್ಕೊಳ್ಬೇಕು ಅಂತ ಕೇಳ್ಕೊತೇನೆ. ಮೈಸೂರು ಜಿಲ್ಲಾ ಕಾಂಗ್ರೆಸ್ನ SC ವಿಭಾಗದ ಪ್ರಧಾನ ಚಾಮರಾಜನಗರ ತಾಲೂಕಿನ ತಾಲೂಕ್ ಪಂಚಾಯಿತಿ ತಾಲೂಕು.
ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಕೊಳ್ಳೇಗಾಲಕ್ಕೆ ಬಂದ ಮೇಲೆ ನಾನು ಕೊಳ್ಳೇಗಾಲದಲ್ಲಿ ನಳಂದ ಗ್ಯಾಸ್ ಏಜೆನ್ಸಿಯ ವಿತರಕನಾಗಿ, ಅದರ ಮಾಲೀಕನಾಗಿ ಗ್ರಾಹಕರನ್ನು ಸುಮಾರು 40,000ಕ್ಕೂ ಹೆಚ್ಚು ಗ್ರಾಹಕರನ್ನು ಹೊಂದಿದ್ದೆ. ಇವತ್ತಿಗೆ 40 ವರ್ಷಗಳಲ್ಲೂ ಕೂಡ ನಾನು ಆ ಗ್ರಾಹಕನ ಸುತ್ತುವ ಸನ್ನಿವೇಶದಲ್ಲಿ ಈ 4 ತಾಲೂಕಿಗೆ ನಾನೊಬ್ಬರೇ ವಿತರಕನಿದ್ದೆ. ಅದಾದ ಮೇಲೆ ಇವತ್ತು ಆ 4 ತಾಲೂಕಲ್ಲಿ ಸುಮಾರು 18 ಜನ ವಿತರಕರು ಬಂದಿದ್ದಾರೆ. ಇಷ್ಟಿದ್ರೂ ಕೂಡ ನನ್ನ ಜೊತೆಗೆ ಸುಮಾರು ಇವತ್ತು 27,000 ಜನ ಗ್ರಾಹಕರು ನನ್ನ ಈ ನಳಂದ ಗ್ಯಾಸ್ ಏಜೆನ್ಸಿಯ ಸಹಕಾರದಲ್ಲಿ ನನಗೆ ಶಕ್ತಿಯನ್ನು, ನನ್ನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಆ ಮಹಾಜನತೆಗೆ ಭಗವಂತ ಎಲ್ಲ ರೀತಿಯಲ್ಲೂ ಕೂಡ ಯಶಸ್ಸನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ತಿಳಿಸುತ್ತಾ, ಅದರ ಜೊತೆ ಜೊತೆಯಲ್ಲಿ ನಾನಿವತ್ತು ರಾಜಕೀಯವಾಗಿ ಬೆಳೆಯಲು ಕೂಡ ಈ ನಳಂದ ಗ್ಯಾಸ್ ಏಜೆನ್ಸಿ ನನಗೆ ಒತ್ತನ್ನು ಕೊಟ್ಟು, ಮಹತ್ವವನ್ನು ಕೊಟ್ಕೊಂಡು, ಅದರಲ್ಲಿ ಬರ್ತಕ್ಕಂಥ ಅನೇಕ ಹಿರಿಯರು, ನಾಯಕರು, ಮುಖಂಡರು, ಅಧಿಕಾರಿಗಳು, ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ನನಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಹಾಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಆಡಳಿತವನ್ನು ಮಾಡಿ ಯಾರಿಂದಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ನಾನು ರಾಜಕೀಯ ಮತ್ತು ಸಾಮಾಜಿಕ ಮತ್ತು ವ್ಯಾಪಾರದಲ್ಲೂ ಕೂಡ ನಾನು ಒಳ್ಳೆಯ ಹೆಸರನ್ನು ತೆಗೆದುಕೊಂಡು ಕೆಲಸ ಮಾಡಲಿಕ್ಕೆ ಈ 40 ವರ್ಷಗಳ ಜೀವನ ನನಗೆ ಸಂತೋಷವನ್ನು ಉಂಟು ಮಾಡಿದೆ. ಹಾಗಾಗಿ ಇವತ್ತು ನನ್ನದೇ ಆದಂಥ ಒಂದು ಸ್ವಂತ ಕಟ್ಟಡದಲ್ಲಿ ನಳಂದ ಗ್ಯಾಸ್ ಏಜೆನ್ಸಿಯ ಮಾಲೀಕರ ಈ ವಿತರಣಾ ಕೇಂದ್ರವನ್ನು ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ನನಗೆ ಸಹಾಯವನ್ನು ಮಾಡಿಕೊಟ್ಟಂಥ ನನ್ನೆಲ್ಲ ಗ್ರಾಹಕರಿಗೆ, ನನಗೆ ಸಹಾಯ ಮಾಡಿದಂಥ ನಾಗರಿಕರಿಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಸದಾ ನಿಮ್ಮ ಸೇವೆ ಮಾಡ್ತಕ್ಕಂಥ ಅಭಿಲಾಷೆ, ಅಭಿರುಚಿ ನನಗೆ ಯಾವತ್ತೂ ಇರಲಿ. ನಿಮ್ಮ ಮಾರ್ಗದರ್ಶನ ಅದೇ ರೀತಿ ನನಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತೇಳಿ ಆ ಮಲೆ ಮಹದೇಶ್ವರಲ್ಲಿ ಸ್ವಾಮಿ ಬಿಳಿಗನಪ್ಪನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮಗೆಲ್ಲರೂ ಕೂಡ ಧನ್ಯವಾದಗಳು. ಶುಭವಾಗಲಿ, ನಿಮ್ಮ ಆಶೀರ್ವಾದ ಸದಾ ಯಾವತ್ತೂ ನನಗಿರಲಿ ಅಂತೇಳಿ ನಾನು ನಿಮಗೆಲ್ಲರೂ ಕೂಡ ವಂದಿಸ್ತೇನೆ. ನಮಸ್ಕಾರ.
ಎ.ಪಿ. ಶಂಕರ್ ಅವರೇ, ಗೌರವಾನ್ವಿತ ಎಲ್ಲ ನಗರಸಭಾ ಸದಸ್ಯರು, ನಂಜುಂಡಸ್ವಾಮಿಯವರು ದೂರವಾಣಿ ಮಾಡಿ ನೂತನ ಕಟ್ಟಡದ ಪ್ರಾರಂಭೋತ್ಸವ ಇದೆ, ತಾವು ಕೂಡ ಬಂದು ಭಾಗವಹಿಸಬೇಕು ಅಂತೇಳಿ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ನನ್ನನ್ನು ಆಹ್ವಾನ ಮಾಡಿದ್ರು. ಹಾಗಾಗಿ ಅವರ ಪ್ರೀತಿಯ ಕರೆ ಮೇರೆಗೆ ನಾನು ಈ ಒಂದು ಅವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಪರಮ ಪೂಜ್ಯರೇ ಬಂದು ಆಶೀರ್ವಚನ ಮಾಡಿದ ಮೇಲೆ ಅವ್ರಿಗಿಂತ ಇನ್ನೊಬ್ಬರು ಮಿಗಿಲಾದಂಥ ವ್ಯಕ್ತಿಗಳಿಲ್ಲ. ಅವ್ರು ಏನು ನುಡಿತಾರೋ ಅದು ನುಡಿದಂತೆ ನಡೆಯುವಂಥ ಕೆಲಸ ಕಾರ್ಯಗಳು ಈ ಒಂದು ತಾಲೂಕಿಗೆ, ಜಿಲ್ಲೆಗೆ, ರಾಜಕಾರಣಿಗಳಿಗೆ ಆಗಿದೆ. ನನಗೂ ಕೂಡ ಆಶೀರ್ವಾದ ಮಾಡಿದಂಥವ್ರು ಪೂಜ್ಯ ಶ್ರೀಗಳು. ಒಂದು ಓಟಲ್ಲಿ ಸೋತಿರ್ತಕ್ಕಂಥ ಕೃಷ್ಣಮೂರ್ತಿ 1 ಲಕ್ಷಕ್ಕೂ ಹೆಚ್ಚು ಮತ ಗಳಿಸಿ ಗೆಲ್ಲಿಸ್ಬೇಕು ಅಂತಕ್ಕಂಥದ್ದನ್ನ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಪೂಜ್ಯರು ಅವತ್ತು ಆಶೀರ್ವಾದ ಮಾಡಿದ್ರು. ಮತ್ತೆ ಉದ್ಯೋಗ ಮೇಳ ಅಂದ್ರೆ ಸಭೆನೇ. ಅವ್ರು ನುಡಿದಂತೆ ನಾನು ಕನಸು ಮನಸ್ಸು ಕೂಡ ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಸತತ ಸೋಲು. ಯಾಕಂದ್ರೆ ನನ್ನ ಪ್ರೀತಿಯಿಂದ, ವಿಶ್ವಾಸದಿಂದ 19 ವರ್ಷ ನನ್ನನ್ನು ರಾಜಕೀಯವಾಗಿ ಕೈ ಹಿಡಿದು ನಡೆಸ್ಕೊಂಡು ಬಂದಂಥ ಎಲ್ಲ ಮತದಾರ ಪ್ರಭುಗಳು 1,08,363 ಮತ ಮತ್ತು 59,219 ಮತಗಳ ಅಂತರ ಮೀಸಲು ಕ್ಷೇತ್ರದಲ್ಲಿ ಪ್ರಥಮದಲ್ಲಿ ಸ್ಥಾನದಲ್ಲಿ, 224 ಕ್ಷೇತ್ರದಲ್ಲಿ ಐದನೇವನಾಗಿ ಇವತ್ತು ಕೊಳ್ಳೇಗಾಲ ಕ್ಷೇತ್ರ ರಾಜಯೋತ್ಸವ ಮಾಡಿದಂಥವರು ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ಮತದಾರ ಪ್ರಭುಗಳು. ಹಾಗಾಗಿ ನನ್ನ ಜೀವನ ಪರ್ಯಂತ ನಿಮ್ಮೆಲ್ಲರೂ ಕೂಡ ನಾನು ಋಣಿಯಾಗಿರ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪೂಜ್ಯ ಸ್ವಾಮೀಜಿಯವರು ಭಾಗವಹಿಸಿದಾಗ ಅವರು ಸ್ಮರಿಸ್ಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ಏನೋ ಒಂದು ಗಾದೆ ಹೇಳ್ತಾರಲ್ಲ, ಉಪ್ಪು ಕೊಟ್ಟವರ ಮುಪ್ಪವ್ರಿಗೂ ನೆನಿಬೇಕು ಅಂತಕ್ಕಂಥದ್ದು. ಹಾಗಾಗಿ ಅವ್ರನ್ನ ನಾನು ಎಂದೆಂದೂ ಕೂಡ ನಾನು ಸ್ಮರಿಸ್ಕೊಳ್ತಾನೆ ಇರ್ತೇನೆ. ಇವತ್ತು ನಿಮ್ಮೆಲ್ಲರ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಕಾರ್ಯಗಳ ಮಾಡುವಂಥ ಅವಕಾಶವನ್ನು ಪೂಜ್ಯ ಸ್ವಾಮೀಜಿಯವರು ಎಲ್ಲ ಧರ್ಮದ ಎಲ್ಲ ವರ್ಗದ BSP, SDPI ಅವರು ಕೂಡ ವೋಟ್ ಮಾಡೋದು, ಸಂಘ ಪರಿವಾರದವರು ಕೂಡ ವೋಟ್ ಮಾಡಿದ್ದಾರೆ. ಯಾಕಂದ್ರೆ ಆ ಪ್ರೀತಿ ವಿಶ್ವಾಸ ಅಲ್ಲೂ ನಾನು ಉಳಿಸ್ಕೊಂಡಿದ್ದೆ. ಈ ಸಲ ಒಂದು ಅವಕಾಶ ಮಾಡಿಕೊಡೋಣ ಅಂತ ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ಧ್ರುವನಾರಾಯಣ್ ಫಾಲೋವರ್ಸು, JNN followers, BSP ಉಳ್ಕೊಂಡು ನಮ್ಮ ಜೊತೆಗೆ ಬಂದು ಸೇರಿದವರು, JDS ನಮ್ಮ ಜೊತೆ ಬಂದು ಸೇರಿದವರು, SDPI ಅವರು, ಹೀಗೆ ಏನೋ ಏನೋ ನನ್ನ ಭಾಗ್ಯ ಅಂತ ಕಾಣುತ್ತೆ. ಇವತ್ತೇನಾದ್ರು ಜನ ನನ್ನ ಕೈ ಹಿಡಿದೇ ಹೋಗಿದ್ರೆ ನಾನು ರಾಜಕೀಯ ಕ್ಷೇತ್ರದಿಂದ ದೂರ ಆಗ್ಬಿಡ್ತಾ ಇದ್ದೆ, ನಿಮ್ಮಲ್ಲಿ ಒಬ್ಬನಾಗಿ ಉಳ್ಕೊಬಿಡ್ತಾ ಇದ್ದೀನಿ ನಾನು. ಆದರೆ ಇವತ್ತು ಮತ್ತೊಮ್ಮೆ ನಿಮ್ಮೆಲ್ಲರ ಸೇವೆ ಮಾಡುವಂಥ ಅವಕಾಶ, ಇದು ರಾಜಕೀಯ ಮುಖಂಡರ ಕಾರ್ಯಕ್ರಮ ಆದ್ರಿಂದ ರಾಜಕೀಯ ಮಾತಾಡ್ತಾ ಇದ್ದೀನಿ, ಅವಕಾಶ ಮಾಡಿಕೊಟ್ಟಿದ್ದೀರಾ. ಅವರು ನನಗೆ ದುಡ್ದಿದ್ದಾರೆ, ನಾನು ಅವ್ರಿಗೆ ದುಡ್ದಿದ್ದೇನೆ. ಉಪಚುನಾವಣೆಯಲ್ಲಿ ಅವರು 8,000 ಲೀಡಲ್ಲಿ ಆಯ್ಕೆ ಆಗ್ಬೇಕಾದ್ರೆ ನಾನು ಒಬ್ಬ ಆ ಗೆಲುವಲ್ಲಿ ಭಾಗಿ. ಸಂತೆಮಳ್ಳಿ ಹೋಬಳಿ ಜನತೆನೇ ಅವತ್ತು 8,000 ಲೀಡನ್ನು ಕೊಟ್ಟಂಥವ್ರು. ಯಳಂದೂರು ಕೊಳ್ಳೇಗಾಲಕ್ಕಿಂತ 8,000 ಮತಗಳಲ್ಲಿ ಅಂತರವನ್ನು ಗೆಲುವನ್ನು ಸಾಧಿಸಿದ್ರು ಅವತ್ತು ಸಂತೆಮಳ್ಳಿ ಕ್ಷೇತ್ರದ ಜನತೆ ಕಾರಣ. ಲೆಕ್ಕ ನನಗೆ ಸರಿ, ಅವ್ರ ಲೆಕ್ಕ. ನಾನು ಜನತಾ ಪರಿವಾರದಿಂದ BJPಗೆ ಬಂದು ಕಾಂಗ್ರೆಸ್ಗೆ ಬಂದವನು. ಧ್ರುವನಾರಾಯಣ ಕಾಂಗ್ರೆಸ್ಸಿಂದ BJPಗೆ ಹೋಗಿ ಮತ್ತೆ ಕಾಂಗ್ರೆಸ್ಗೆ ಬಂದವರೇ. ನಂಜುಂಡಸ್ವಾಮಿಯವರು ಹಾಗೆ BJP Congress ಮತ್ತೆ ಕಾಂಗ್ರೆಸ್ಸು ಮತ್ತೆ BJP ಹೋಗಿ ಇವತ್ತು ಮತ್ತೆ ಕಾಂಗ್ರೆಸ್ಸಿಗೆ ಬಂದರು. ಇಲ್ಲ ತಾನೆ? ಸರಿ. ಖರ್ಗೆ ಸಾಹೇಬರ ಬಹಳ ಆಪ್ತರು, ಅವ್ರ ಬಗ್ಗೆ ಅಪಾರ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು. ಯಡಿಯೂರಪ್ಪನವ್ರು ಅನ್ಬಿಟ್ಟು ಅವ್ರು ಟಿಕೆಟ್ ಕೊಟ್ಟರು, ಗೆಲುವಾಯ್ತು. ಗೋವಾಕ್ಕೆ ಹೋಗದೆ ಯಡಿಯೂರಪ್ಪನವ್ರ ಜೊತೆ ಇಲ್ಲೇ ತಿರುಗಾಡ್ಬಿಟ್ಟಿದ್ರೆ ಗಣಪತಿ ಸುತ್ತಂಗೆ 3 ಸುತ್ತ ಅವತ್ತು ಮಂತ್ರಿ. ಅವ್ರು ಏನೋ ಗೋವಾ ಫ್ಲೈಟ್ ಹತ್ಬಿಟ್ರು, ಅವತ್ತು ಹೆಚ್ಚು ಕಡಿಮೆ ಆಗೋದು. ಹೇಳಿದ್ರ ಇದು? ಓ, ಕಾಕತಾಳೀಯ, ನನಗೆ ಗೊತ್ತಿಲ್ಲ ಸ್ವಾಮಿ.